ಮಮ್ಮಿ.
ನಿನ್ಗಿಂತ ನಿನ್ ತಂಗಿನೇ ಚೆನ್ನಾಗವಳ ಚೆನ್ನಾಗವಳ ಅಂತಿದ್ದ. ನನ್ ತಂಗಿ ಬಂದಳ ನೋಡು, ಚೆನ್ನಾಗವಳ ಅವಳ ಅನ್ಕೊಂಡ್ ಅವಳನ್ನೇ ಮಾಡ್ಕೊಂಡಿದ್ದ. ಏನಂತ ಹೇಳ್ತಿದ್ದೀನಿ ನೀನು? ನಿಮ್ಮಿಬ್ರಾಟ ನಂಗೆ ಗೊತ್ತಿಲ್ಲ ಅನ್ಕೊಂಡಿದ್ದೆ. ಆ ಲೋಪರ್ ಮುಂಡ ಸುಮ್ಮಳು ಮಂಗಿ ಕಂಡ ಹೇಳ್ತಾವಳ.
ಮಗ ಬಂದ?
ಹ್ಞೂ ಮಗ, ಇವಾಗ ತಾನೇ ಬಂದೆ, ಬಸ್ ಸ್ಟ್ಯಾಂಡ್ ಇದ್ದೀನಿ. ಆದ್ರೆ ನಿಮ್ಮ ಮನೆಗೆ ಹೆಂಗ್ ಬರ್ಬೇಕು ಅಂತ ಗೊತ್ತಾಗ್ತಿಲ್ಲ.
ಲೊಕೇಶನ್ ಕಳಿಸ್ತೀನಿ ಬಾ.
ಹ್ಞೂ ಸರಿ, ಕಳ್ಸು.
ಎಲ್ಲಿ ಇನ್ನೂ ಬರ್ಲಿಲ್ಲ. ಲೊಕೇಶನ್ ಕಳಿಸಿ ಅರ್ಧ ಗಂಟೆ ಆಯ್ತು, ಇಷ್ಟು ತಬಕ ಬರಕ? ತಡ, ನಾನೇ ಹೋಗಿದ್ ಬತ್ನಿ.
ಮಗ, ಇದಾಗ ಲೊಕೇಶನ್ ಕಳಿಸ್ತೀನಿ, ನೀನೇ ಬಂದಿದೆ, ಯಾಕೆ ಲೊಕೇಶ್ ಬರ್ನಿಲ್ವಾ?
ಅಯ್ಯೋ ಪೆಕ್ಕರ್ ಮುದವೆ, ವಾಟ್ಸಪ್ ಅಲ್ಲಿ ಲೊಕೇಶನ್ ಕಳಿಸ್ತೀನಿ ಅಂದಿದ್ದು, ಲೊಕೇಶನ್ ಕಳಿಸ್ತೀನಿ ಅನ್ಲಿಲ್ಲ. ಆ, ಹತ್ತು.
ಬಾಮೇದ, ನನ್ ಟ್ರ್ಯಾಕ್ಸ್ ಬಟ್ಟೆನ ನೀ ಕದ್ದಿದೆಯಾ?
ಬಾಜಿ, ನೀವು ತಗೊಂಡಿದ್ ಟ್ರ್ಯಾಕ್ಸು ಸಖತ್ತಾಗಿತ್ತು, ನಾನೇ ದೇವ್ಬಿಟ್ಟಿ.
ಅದಕ್ಕ
ಕದಿ ಎಷ್ಟು ಚೆನ್ನಾಗಿದಾವೆ ಟ್ರ್ಯಾಕ್ಸು, ಎಲ್ಲಿ ತಗೊಂಡ?
ಸ್ವಾಮಿಗಳೇ, ಸರಗೂರಿನ ವಿವೋಕ್ ಸ್ಪೋರ್ಟ್ಸ್ ವೇರ್ನಲ್ಲಿ ಅತ್ಯುತ್ತಮ ಕ್ವಾಲಿಟಿ ಬಟ್ಟೆಗಳು ಕಡಿಮೆ ಬೆಲೆಯಲ್ಲಿ ದೊರೆಯುತ್ತವೆ. ಸ್ಪೋರ್ಟ್ಸ್ಗೆ ಸಂಬಂಧಪಟ್ಟ ಟೀ ಶರ್ಟ್ಸ್, ಪ್ಯಾಂಟ್ಸ್, ಶಾರ್ಟ್ಸ್ ಎಲ್ಲ ಸಿಗುತ್ತವೆ. ವಿವೋಕ್ ಸ್ಪೋರ್ಟ್ಸ್ ಯಾಂಡ್ ಪೋಸ್ಟ್ನಲ್ಲೂ ಕೂಡ ಹೊಸದಾಗಿ ಆರಂಭವಾಗಿದೆ. ಸರಗೂರು ಮತ್ತು ಮೈಸೂರಿನಲ್ಲಿ ಇವರ ಬ್ರಾಂಚ್ಗಳು ಇವೆ. ನಿಮಗೇನಾದರೂ ವಿವೋಕ್ ಟ್ರ್ಯಾಕ್ಸ್ಗಳು ಬೇಕಿದ್ರೆ ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ, ಕಾಲ್ ಮಾಡಿ. Address Vivok sports wear Saragur and Vivok sports wear and post, Saragur ಮುಖ್ಯ ರಸ್ತೆ.
ಅಂತ ಎರಡ್ ಸಾವಿರ ರೂಪಾಯಿ.
ಇನ್ನೂ ಬಂದಿಲ್ಲ. ಏನು ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
ಎರಡ್ ಸಾವಿರ ಮಾತ್ರ ಬರ್ತಾ ಇಲ್ಲ.
ಎರಡ್ ಸಾವಿರ ನಂದೇ ಹೊಂಟೋಯ್ತು.
ಅಯ್ಯೋ ಅಮ್ಮ.
ಬ್ರೋ, ಈಗ ಹೆಂಗೈತೆ ಕೈ ನೋವು, ಪರವಾಗಿಲ್ವಾ?
ಹಾ. ಹ್ಞೂ ಬ್ರೋ, ಪರವಾಗಿಲ್ಲ. ಆದ್ರೆ ಬೆಳಗ್ಗೆ ಟೈಮ್ ಮುಖ ತೊಳ್ಕೊಳಕ್ಕೆ, ಟಾಯ್ಲೆಟ್ಗೆ ಹೋದಾಗ ತಿಗ ತೊಳ್ಕೊಳಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ.
ಬಾಜೆ, ಬೆಳಿಗ್ಗೆ ಟಾಯ್ಲೆಟ್ಗೆ ಹೋದಾಗ ಅಪ್ಪ ತೊಳ್ಕೊಟಾರ?
ಏ ಬಾಮೈದ, ಇಷ್ಟು ದೊಡ್ಡವನಾಗಿನಿ ಅಪ್ಪನ ಕೈಲಿ ತೊಳಿಸ್ಕೊಳಕ್ಕಾಗದ?
ಬ್ರೋ, ಹಂಗಾರೆ ಇನ್ಯಾರು ತೊಳ್ಕೊಟಾರು?
ಇನ್ನೇನ್ ಮಾಡ್ಲಿ ಬ್ರೋ, ನಾನೇ ಬಲ್ದ ಕೈಲಿ ತೊಳ್ಕತೀನಿ.
ಹೇ, ನಂಗ್ ಬೇಡ ನಂಗ್ ಬೇಡ, ನಾ ಈಗ ತಿನ್ಕೊಂಬಂದಿನಿ ಹೊಟ್ಟೆ ತುಂಬದ.
ಆಮೇಲೆ ಜಾನಕಿ,
ಏನಮ್ಮೆ?
ನೀ ಸೋಸ್ತೇರೋ, ನಾನ್ ನೀರು ಇಕ್ಕ ಬರ್ತೀನಿ.
ಸರಿ ಹೋಗು, ಆಯ್ತು.
ಆಮೇಲೆ ನೀರು ಇಕ್ಕಳಕ ಶಾಂಪಿಲ್ಲ, ನೀ ಅದೆಂತದ ಹಾಕ್ತಿದ್ದಲ್ಲ? ಹಾ, ಕರಿತಿಕ ಶಾಂಪು ನಂಗೊಂದ್ ತಕೋಬೋಗಮ್ಮಿ.
ಕರಿತಿಗ ಶಾಂಪು?
ಹ್ಞೂ.
ಅಯ್ಯೋ ಲೋಪರ್ ಮುಂಡ, ಅದು ಕರಿತಿಗ ಶಾಂಪಲ್ಲ, ಕಾರ್ತಿಕ ಶಾಂಪು.
ಕಾರ್ತಿಕ ಶಾಂಪ ಅದ್ನೇ ತಕೋಬೋಗಮ್ಮಿ.
ಹ್ಮ್. ಅಯ್ಯ, ನಂಗೆ ಇಲ್ಲೇ ಲೈಬ್ರರಿ ಪಕ್ಕ ಉಯ್ಕೊ ಬಂದಿನಿ, ಎದ್ದೋಗು. ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ, ನೀವು ಯಾವ ಸಿಮ್ ಯೂಸ್ ಮಾಡ್ತಿದ್ದೀರಾ ಅಣ್ಣ?
B S N L.
B S N L ಅಣ್ಣ? ಹಂಗಾದ್ರೆ ನಮ್ಮ ಸಿಮ್ಗೆ ಫಾಲ್ಟ್ ಆಗ್ಬಿಡಿ ಅಣ್ಣ.
ಯಾವ ಸಿಮ್ಮು?
ಅಣ್ಣ, ವಸೂಲಿ ಅಂತ ಸ್ಟಾರ್ಟಿಂಗ್ ಮೂರ್ ತಿಂಗಳು ಆಫರ್ ಇರುತ್ತೆ, ಆಮೇಲೆ ರೀಚಾರ್ಜ್. ಈ ಚೊರಿಗೋಡ ಆ ಚೊರಿಗೋಡ ಇನ್ನು ಅದ. ಅಯ್ಯೋ.
ಸಂಜೆ ಬಾನ ಬಣ್ಣ ಕಂಡೆ ಕೆನ್ನೆಲಿ, ಕಂಡೆ ಚಂದ್ರ ತಂದ ಕಾಂತಿ ನಿನ್ನ.
ಹೇ, ಎದ್ದು ಎದ್ದು, ಮನೆ ಒಂದ್ರ ಕಾಲ್ ಮಾಡ್ತಾವ್ರ.
ಹಲೋ.
Hello sir.
ಎಲ್ಲಿವರೆಗೂ ಆಗೈತಪ್ಪ ಪೇಂಟು? ಕೆಲಸ ಮಾಡ್ತಿದ್ದೀರೋ ಇಲ್ಲ ಸುಮ್ಮನೆ ಕೂತಿದ್ದೀರೋ?
ಇನ್ನೊಂದ್ ಸ್ವಲ್ಪ ಅದ ಸರ್, ಮುಗಿಸ್ಬಿಡ್ತೀವಿ.
ಸರಿ, ವಿಡಿಯೋ ಕಾಲ್ ಮಾಡ್ತೀನಿ, ತೋರಿಸಿ ಎಷ್ಟಾಗೈತೆ ನೋಡ್ತೀನಿ ಈಗ.
ಹ್ಞೂ, ಮಾಡಿ ಸರ್. ಹೇಯ್, ವಿಡಿಯೋ ಕಾಲ್ ಮಾಡ್ತೀನಿ ಅಂತ ಅವ್ರ.
ವಿಡಿಯೋ ಕಾಲ್ ಮಾಡಿದ್ರೆ ನಿಂಗೆ ಹೆಂಗ್ ಗೊತ್ತಾಗುತ್ತೆ ಗುರು ಪೇಂಟ್ ಮಾಡೋದು?
ಅವ್ರ ಮುಖದಲ್ಲಿ ಮತ್ತೆ ಬಟ್ಟೆಯಲ್ಲಿ ಪೇಂಟ್ ಆಗಿರೋದು ಗೊತ್ತಾಗುತ್ತಲ್ಲ ಗುರು, ಎಷ್ಟು ಕೆಲಸ ಮಾಡೋರು ಏನು ಅಂತ. ತೋರಿಸ್ತೀನಿ ಇವಾಗ. ಹಾ, ಮುಖ ತೋರಿಸಿ ಸ್ವಲ್ಪ, ಹಂಗೆ ಮುಖ ತೋರಿಸಿ.
ನೋಡಿದ್ರೆ ಸರ್ ಪೇಂಟಿಂಗ್ ಮಾಡ್ತಾ ಇರೋದ್ನ. ನೀವು ಹಿಂಗ್ ಗಳಗಳಕ್ಕೂ ವಿಡಿಯೋ ಕಾಲ್ ಮಾಡ್ತಿದ್ರೆ ಪೇಂಟಿಂಗ್ ಕೆಲಸ ಮುಗಿಯಲ್ಲ. ಮಡ್ಗಿ ಫೋನ.
ಜಿಂಗಿ ಚಕ ಜಿಂಗಿ ಚಕ ಜಿಂಗಿ ಚಕ. ಹಲೋ ಮೇಡಮ್, ಹೊರಗಡೆ ಯಾಕೆ ಮಲಗಿದ್ದೀರಾ? ಕೀ ತಕೊಳ್ಳಿ, ಒಳಗಡೆನೆ ಮಲ್ಕೊಳ್ಳಿ.
ನಾ ಒಳಗಡೆ ಬರಲ್ಲ ಕಣಪ್ಪ, ನಂಗೆ ನಾಚಿಕೆ ಆಗುತ್ತೆ.
ಹಲೋ ಸರ್, ನಾ ಇವಾಗ ಶಾಪ್ ಕ್ಲೋಸ್ ಮಾಡ್ತಿದ್ದೀನಿ, ನಾಳೆ ಬನ್ನಿ. ಹಂಗೆ ಡೋರ್ ಹಾಕೊಂಡು ಹೋಗಿ. ಅಣ್ಣ, ಡ್ರಾಪ್ ಕೇಳಿದ್ರೆ ಬೈಕ್ನವ್ರೆ ನಿಲ್ಸಲ್ಲ ಅಂತಿದ್ರೆ ನೀವು ಕಾರ ಡ್ರಾಪ್ ಕೊಡ್ತಿದ್ರಿ ಕಣ. ನಿಮ್ದು ತುಂಬಾ ದೊಡ್ಡದು ಮನ್ಸು, ನೀವು ಭಾರಿ ಒಳ್ಳೆಯವರು ಕಣ.
ನೀ ಅನ್ಕೊಂಡಿರೋಷ್ಟು ನಾವೇನ್ ಒಳ್ಳೆಯವ್ರಲ್ಲ.
ಅಣ್ಣ,
ಏನೇನಿದೆ ತೆಗಿ ತೆಗಿ.
ಮಗ ಸ್ವಲ್ಪ ಹೆಲ್ಪ್ ಮಾಡಿ ಬನ್ನಿ.
ಸುಮ್ ಸುಮ್ನೆ ಅವನಾದ್ರ ಹೆಲ್ಪ್ ಮಾಡ್ತಾನಲ್ಲ. ಇವಾಗ
ಮಗ ಇವಾಗ
ಅಲ್ ನೋಡಮ್ಮ, ನಾವಿಬ್ರು ಜಗಳ ಆಡ್ತಾ ದೊಡ್ಡ ಹೆಂಗ್ ನೋಡ್ತ ನಿಂತಿದ್ದಾಳು.
ತಾ ಮಾತ್ರ ಜಗಳಕ್ ಬರ್ಲಾ, ಬರೀ ನಿಂತ್ಕೊಂಡು ನೋಡ್ತಾಳ. ಹೊಟ್ಕೋಗು ಲೋಪರ್ ಮುಂಡ.
ಏಯ್ ಬಾನ ತಗೋಣ ಇಲ್ಲಿ.
ಬಾಜೆ, ಇದೇ ಕಳ್ಸ ಕೂತಿದ್ದಾರೆ, ಏನಾಯ್ತು?
ಮನೇಲಿ ಆಸ್ತಿ ಭಾಗ ಆಯ್ತು ಆಯ್ತು, ಅದಕ್ಕ ನಂಗೂ ಭಾಗ ಕೊಡಿ ಅಂತ ಕೇಳ್ದಿ.
ಹಾ, ಅದಕ್ಕೇನಂದ್ರು?
ಅದಕ್ಕ ನಮ್ಮ ಅಪ್ಪ ಅಂತೂ ನಿಂಗೆ ಅದಕ್ಕೆ ಭಾಗ ಕೊಟ್ಟರು, ನೀ ನನ್ ಮಗನೇ ಅಲ್ಲ, ನಂಜನಗೂಡ್ ಜಾತ್ರೆಲಿ ಒಂದ್ಸರಿ ಹಸಿಟ್ಟು ತಕೊಂಬಂದಿರೋದು ನಿನ್ನ ಅಂತೂ. ನೀ ಅಂತ ಹೇಳ್ತಾ ಬಮ್ಮಿದ?
ನನ್ನ ತಲೆ ಕೂದ್ಲು ಪಿನ್ ಮರಕ್ ಬರ್ತಿದ್ರಲ್ಲ, ಅವ್ರ ಹತ್ರ ತಕೊಂಡ್ರಂತ.
ಬಾಜೆ, ಒಂದ್ ಐನೂರು ರೂಪಾಯಿ ಚೇಂಜ್ ಬೇಕಿತ್ತು.
ಬಾಜೆ, ನೂರು ರೂಪಾಯಿಂದ ಒಂದು ಹೊಸ ಚಡ್ಡಿ ತಗೊಳ್ಳಿ, ಮಿಕ್ಕಿದ್ ನಾನೂರು ರೂಪಾಯಿ ಚೇಂಜ್ ತಂದ್ಕೊಡಿ. ಮರ್ಯಾದೆ ತಗೊಳ್ಳಿ, ಹಂಗೆ ಚೇಂಜ್ ತಗೊ ಬಂದ್ಬಿಡಿ.
ಹೇ ಹುಡುಗ್ರ, ಸ್ವಲ್ಪ ಬನ್ರಪ್ಪ ಇಲ್ಲಿ. ಇವ್ರಿಗೆ ಇಂಗ್ಲೀಷ್ ಓದಕ್ ಬಂದದೋ ಬರಲ್ವೋ? ಈ ಅಡ್ರೆಸ್ಗೆ ಹೆಂಗ್ ಹೋಗ್ಬೇಕು ಹೇಳಿ.
ಸರ್ ಇದಾ sir, go to straight and take the left, you will reach your destination.
ಏನ್ರಪ್ಪ ಇಂಗ್ಲೀಷಲ್ಲಿ ಎಷ್ಟು ಚೆನ್ನಾಗಿ ಮಾತಾಡ್ತೀರಾ? ಏನು ಓದಿದ್ದೀರಾ?
ಡಿಗ್ರಿ ಓದಿದೀವಿ.
ಡಿಗ್ರಿ ಓದ್ಬಿಟ್ಟು ಕುರುಗಳು ಮೇಯಿಸ್ತಿದಾರೆ. ಬನ್ನಿ ನಮ್ಮ ಫ್ಯಾಕ್ಟ್ರಿಗೆ ಹತ್ತು ಹದಿನೈದು ಸಾವಿರ ರೂಪಾಯಿ ಸಂಬಳ ಕೊಡಿಸ್ತೀನಿ ಒಂದ್ ತಿಂಗ್ಳಿಗ.
<laughs> ನಿಮ್ ಫ್ಯಾಕ್ಟ್ರಿಲಿ ತಿಂಗಳ ಪೂರ್ತಿ ಕೆಲಸ ಮಾಡಿದ್ರೆ ಹದಿನೈದು ಸಾವಿರ ಕೊಡ್ತೀರಾ? ನಾ ಇವಾಗ ಒಂದ್ ಕುರಿ ಮರಕಿದ್ರೆ ಸಾಕು, ಹದಿನೈದು ಸಾವಿರ ಸಿಗುತ್ತೆ.
ಇವತ್ತಿಂದ ನಾನು ಕುರುಗಳು ಮೇಯ್ಸಕ್ ಬರ್ತೀನಿ.
ಟೀನ ಏನಾದರೂ ಬೇಗ ಕುಡಿದು ಬಿಟ್ರ ನಾನೇ ಟೀ ಕಾಸು ಕೊಡ್ಬೇಕಾಯ್ತ. ಇವ್ರು ನೋಡಿದ್ರ ಇಷ್ಟು ನಿಧಾನಕ್ಕೆ ಕುಡಿತಾವ್ರ, ನಾನು ನಿಧಾನಕ್ಕೆ ಕುಡಿತೀನಿ. ಹಾ, ಕಾಲ್ ಬತ್ತು ಅಂದ್ಬಿಟ್ಟು ಸೈಡ್ಗೆ ಹೊಂಟೈತೀನಿ. ಹಲೋ, ಇಲ್ಲೇ ಹುಲ್ಲಳ್ಳಿಲಿದ್ದೆ, ಕುಡಿತೀರಿ ಬರ್ತೀನಿ.
ಹಾ ಹೋಗಿ ಮಾತಾಡಿ.
ಹಾ, ಇಲ್ಲೇ ಬಂದಿದ್ದೆ. ಟೀ ಕಾಸು ಕೊಡಕ್ಕೆ ಹೋಯ್ತವ್ರ, ಇವಾಗ ನಾನೇ ಕೊಡ್ತೀನಿ ಬಿಡಿ ಅಂತ ಸುಮ್ಮನೆ ಡೌ ಮಾಡ್ತೀನಿ.
ಎಷ್ಟಪ್ಪ?
ಮೂವತ್ತು ರೂಪಾಯಿ.
ಮೂವತ್ತಾ?
ಏ, ನೀವೇ ಕೊಡ್ತಿದ್ದೀರಿ, ನಾನೇ ಕೊಡ್ತೀನಿ ಬಿಡಿ.
ನೀವೇ ಕೊಟ್ಟಾರ?
ಹ್ಞೂ,
ಕೊಟ್ಟಾರಂತ ಈಸ್ಕೊಳ್ಳಿ.
ಚೇಂಜ್ ಕೊಡಿ.
ಲೋ ತಮ್ಮ, ಬೈಟು ಟೀ ತಗೋಬಪ್ಪ.
ಇದೇನ್ ಟೀ ಬಿಸಿನೇ ಇಲ್ಲ, ಕರೀರಿ ಅವನ್ನ.
ಲೋ ತಮ್ಮ, ಬಾಯ್ಲಿ.
ಇದೇಕಪ್ಪ ಟೀ ಬಿಸಿನೇ ಇಲ್ಲ? ಟೀ ಕುಡಿದ್ರೆ ಹೆಂಗಿರ್ಬೇಕು ಗೊತ್ತಾ? ಗಂಟ್ಲು ಸುಟ್ಟೋಗ್ಬೇಕು. ತಗ ಬಿಸಿ ಮಾಡ್ಕಬಾ.
ಹಲೋ ತಮ್ಮ, ಇನ್ನೂ ಬಿಸಿ ಬಿಸಿ ಬೇಕು ಅಂತಂದ್ರ ಕರ್ಕೊಂಡೋಗಿ ಸ್ಟವ್ ಮೇಲೆ ಕುಣ್ಸು, ಗಂಟ್ಲೇಕ ತಿಕನೆ ಸುಟ್ಟೋಯ್ತದ.
ಹಲೋ, ಇಲ್ಲೇ ಟೀ ಅಂಗಡಿ, ನೀನು ಬೇಗ ಬಾ ಮರೆಯೋ.
ಅದೇ ಪ್ರೊಟೆಕ್ಷನ್ ಲೇಯರ್ ಹಾಕ್ಸಿದ್ರೆ ಡಿಸ್ಪ್ಲೇ ಒಡೆದೋಗ್ತಿತ್ತ?
ಪ್ರೊಟೆಕ್ಷನ್ ಲೇಯರ್ ಹಾಕ್ಸಿದ್ರೆ ಡಿಸ್ಪ್ಲೇ ಒಡೆದೋಗಲ್ವಾ?
ಇಲ್ಲ, ಚಾನ್ಸೇ ಇಲ್ಲ. ಪ್ರೊಟೆಕ್ಷನ್ ಲೇಯರ್ನ ಹಾಕ್ಸಿದ್ರೆ ಆಕಸ್ಮಿಕವಾಗಿ ಮೊಬೈಲ್ಗಳು ಕೆಳಗಡೆ ಬಿದ್ದರೂ ಕೂಡ ಡಿಸ್ಪ್ಲೇಗೆ ಏನೂ ಡ್ಯಾಮೇಜ್ ಆಗಲ್ಲ. ನಿಮ್ಮ ಮೊಬೈಲ್ ಡಿಸ್ಪ್ಲೇಗಳಿಗೂ ಯಾವುದೇ ರೀತಿ ಡ್ಯಾಮೇಜ್ ಆಗಬಾರ್ದು ಅಂತಂದರೆ ಪ್ರೊಟೆಕ್ಷನ್ ಲೇಯರ್ನ ಹಾಕ್ಸಿ. ಆಂಡ್ರಾಯ್ಡ್ ಫೋನ್ಗೆ ನಾನ್ನೂರು ರೂಪಾಯಿ, ಎಡ್ಜ್ ಫೋನ್ ಮತ್ತು ಐಫೋನ್ಗೆ ಆರುನೂರು ರೂಪಾಯಿ. ಅಡ್ರೆಸ್ ಉರಾ ಮೇನ್ ರೋಡ್ ರಸ್ತೆ, ಪ್ರವೀಣ್ ಸೆಲ್ ಝೋನ್, ಹುಲ್ಲಹಳ್ಳಿ. ಇಲ್ಲಿ ನಿಮ್ಮ ಮೊಬೈಲ್ ಬ್ಯಾಕ್ ಪೌಚ್ಗೆ ನಿಮಗೆ ಇಷ್ಟವಾದ ಫೋಟೋಗಳನ್ನು ಹಾಕಿಕೊಡುತ್ತಾರೆ. ಹಾಗೆ ಎಲ್ಲ ಥರದ ಮೊಬೈಲ್ಗಳನ್ನು ಸರ್ವಿಸ್ ಮಾಡುತ್ತಾರೆ. ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಕಾಲ್ ಮಾಡಿ.
ಅಣ್ಣ, ಮಾರ್ಕೆಟ್ಗೆ ಹೋಗ್ತಾ ಇದ್ದೀರಾ?
ಹ್ಞೂ.
ಹಾಗಾದ್ರೆ ತಗೊಳ್ಳಿ ಅಣ್ಣ, ಒಂದ್ ಕೆಜಿ ಈರುಳ್ಳಿ, ಒಂದ್ ಕೆಜಿ ಟೊಮೆಟೊ ತಂದು ಕೊಟ್ಬಿಡಿ.
ಸೊ ನೋಡಿದ್ರಲ್ಲ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಎಂಜಾಯ್ ಮಾಡಿದ್ರೆ ಅನ್ಕೊಂತೀನಿ. ಮತ್ತೆ ಇದೇ ಥರ ಇನ್ನೇನಾದ್ರೂ ಹೊಸ್ದಾಗಿ ತರ ಟ್ರೈ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.